ನಮ್ಮ ಪಕ್ಷದವರು ಕಾಂಗ್ರೆಸ್ನ ಗ್ಯಾರಂಟಿಗಳು ಬಹಳ ದಿನ ಬರೋದಿಲ್ಲ ಅಂದ್ರೆ ನಾನು ನಮ್ಮ ಪಕ್ಷದವರನ್ನ ಸಸ್ಪೆಂಡ್ ಮಾಡಬಹುದು ಅಷ್ಟೇ. ಆದ್ರೆ ಆ ರೀತಿ ನಮ್ಮವರು ಹೇಳಿಲ್ಲ. ಗ್ಯಾರಂಟಿ ನಿಲ್ಲುತ್ತೆ ಅಂದವರನ್ನ ಈ ಬಾರಿ ಜನರೇ ಸಸ್ಪೆಂಡ್ ಮಾಡಲಿದ್ದಾರೆ ಎಂದು ಸಚಿವ Madhu bangarappa ಹೇಳಿದ್ರು. ಮಾಧ್ಯಮದವರು ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಒಬಿಸಿ ಮೀಸಲಾತಿ ವಿಚಾರದ ಬಗ್ಗೆ ಹೇಳಿದ್ದನ್ನ ಲೀಗಲ್ ಸೆಲ್ ನೋಡ್ಕೊಳ್ಳಲಿದೆ, ಗ್ಯಾರಂಟಿಗಳು ಐದು ವರ್ಷ ನಡೆಯಲಿವೆ ಎಂದರು.
ಹಾಂ, ನಿಮ್ಮ ಕಣ್ಣು ಓಕೆ. No, development obviously. What is development? ಹಕ್ಕುಪತ್ರ ಕೊಡೋದು ಡೆವಲಪ್ಮೆಂಟ್. ವಿ ಎಸ್ ಎಲ್ ಏನು ಎಷ್ಟು ಚೆನ್ನಾಗಿ ಹೇಳಿದ್ರಿ. ನಾನು ನನ್ ನನ್ಗೆ ಗೊತ್ತಿಲ್ಲ, ನಾನು ಮೂರುವರೆ ಮೂರುವರೆ ದಿವಸ ಆಯಿತು ಅವಳನ್ನ ನೋಡಿದೆ, ಅದಕ್ಕೆ ಬಂದು ಹಗ್ ಮಾಡಿದೆ ನಾನು. ಯಾಕೆಂದರೆ ದಿನ ನೋಡ್ತೀವಿ ನಾವೆಲ್ಲ, ಅಷ್ಟೊಂದು ಪ್ರೀತಿ ಇದೆ ನಮಗೆ. ಅವಳೇನಂದ್ಲು, ಆರ್ಥಿಕವಾಗಿ ಮೇಲ್ ತರಬೇಕು ಅಂದ್ಲು. ಆರ್ಥಿಕವಾಗಿ ಹೆಂಗೆ ತರೋದು? ಫ್ಯಾಕ್ಟ್ರಿ ಬರ್ಬೇಕು ರವಿ, ಕೆಲಸ ಕೊಡಬೇಕು. ಎರಡು ಸಾವಿರ ರೂಪಾಯಿ ಯಾಕೆ ಗೊತ್ತಾ ಕೊಟ್ಟಿರೋದು? ಹೋಗಿ ಸಂತೆ ಮಾಡ್ರೋ, ಹೊಟ್ಟೆನ ಹಸ್ಕೊಂಡು ಇರಬೇಡಿ. ಸಂತೆ ಮಾಡಿದಾಗ ಸಂತೆಲಿರೋ ಅಂಗಡಿಯವನು ಬದುಕ್ತಾನ್ರಿ, ಅದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದು ನಮ್ಮ ಸರ್ಕಾರ. ನಾನೇ ಪ್ರಣಾಳಿಕೆ ಉಪಾಧ್ಯಕ್ಷ. ಕರೆಂಟ್ ಕಟ್ಟೋದಕ್ಕೆ ಕರೆಂಟ್ ಕಟ್ ಮಾಡ್ತಾ ಇದ್ರಿ ಬಡವ್ರ ಮನೆಯಲ್ಲಿ, ಹೊರಗಡೆ ಮಕ್ಕಳನ್ನು ಓದಿಸ್ತಾ ಇದ್ರು. ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ ನಿಮ್ಮ ದಾವಣಗೆರೆಯಿಂದ ಬರ್ಬೇಕಾದ್ರೆ ಯಾವ್ದಾದ್ರು ಯಾವ್ದು ಊರು ಊರು ಹೇಳ್ತೀನಿ, ಹೊರಗಡೆಗೆ ನಾನು ಹತ್ತು ಸತಿ ನೋಡಿದ್ದೀನಿ ತಾಯಿ ಒಂದು ಮಗುನ ಹೊರಗಡೆ ಕೂರಿಸಿ ಓದಿಸುತ್ತೆ. ಯಾಕೆಂದ್ರೆ ಮನೆ ಒಳಗೆ ಕತ್ಲು, ಡೇ ಟೈಮಲ್ಲಿ ಡೇ ಟೈಮಲ್ಲಿ ಯಾಕೆ ಅಂತ ಹೇಳಿದರೆ ಅದು ಬರ್ಬೇಕು. ಅದು ಯಾವಾಗ ಬಂಗಾರಪ್ಪ ಅವ್ರ ಆಶ್ರಯ ಮನೆ ಹೆಂಗೆ ತಂದ್ರು? ಒಂದು ಅಜ್ಜಿ ಮರದಲ್ಲಿ ನೆರಳಿಗೆ ಬಿಸಿಲಲ್ಲೂ ಕಾಯ್ತಾ ಇತ್ತು, ಮಳೆಯಲ್ಲೂ ಕಾಯ್ತಾ ಇತ್ತು. ಯಾಕೆ ಈ ಅಜ್ಜಿಗೆ ನಾವು ಏನು ಸಮಾಚಾರ? ಮುಖ್ಯಮಂತ್ರಿಗಳು ನಿಲ್ಲಿಸಿ ಕಾರ್ನ ರಿವರ್ಸ್ ತೆಗೆದು ನೋಡ್ತಾರೆ, ಕೇಳ್ತಾರೆ ಈ ವಿಚಾರ. ಗೀತಕ್ಕಂಗೆ ಅವ್ರು ಸ್ವಿಮ್ಮಿಂಗ್ ಹೋಗ್ಬೇಕಾದ್ರೆ ಎಷ್ಟು ಸತಿ ಹೇಳಿದಾರೆ ಕೇಳಿ. ನಮ್ಮ ಬರಬೇಕು, ನಮ್ಮ ಹೃದಯದಲ್ಲಿ ಬರಬೇಕು. ಅದಕ್ಕೆ ಡೆವಲಪ್ಮೆಂಟ್ ಮೇಲೇ ಬರ್ಬೇಕು ಯಾವಾಗಲೂ ಅಷ್ಟೇ. ಏರ್ಪೋರ್ಟ್ ಬಂದ ತಕ್ಷಣ ಡೆವಲಪ್ಮೆಂಟ್ ಆಗಲ್ಲ. ಬಡವರು ರೈತರು ಬೆವರನ್ನ ಸುರಿಸಿ ಕಟ್ಟಿರ್ತಕ್ಕಂಥ ಏರ್ಪೋರ್ಟು ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಏರ್ಪೋರ್ಟ್, ಅನಿವಾರ್ಯವಾಗಿ ಸೆಕೆಂಡ್ ಲಾರ್ಜೆಸ್ಟ್ ಏರ್ಪೋರ್ಟ್. ಎಷ್ಟು ಪ್ಲೇನ್ ಬರ್ತವೆ? ಎರಡೇ, ಉದ್ಧಾರ ಆಗಲ್ಲ. ಅಲ್ಲಿ ಬರಬೇಕು, ಇಪ್ಪತ್ತು ಬರಬೇಕು, ಮೂವತ್ತು ಬರಬೇಕು, ಗೂಡ್ಸ್ ಬರಬೇಕು, ಆವಾಗ ಚಾಲ್ತಿ ಆಗುತ್ತೆ. ಟ್ರಾವೆಲರ್ಸ್ ಬರಬೇಕು, ನಮಗೆ ಟೂರಿಸಮ್, ಟೂರಿಸಮಿಗೆ ನಂಗೆ ಸೆಂಟ್ರಲ್ ಗೌರ್ಮೆಂಟ್ ಗೀತಕ್ಕವ್ರದ್ದು ಭಾಳ ಸಹಾಯ ಬೇಕು. ನಾನು ಚಂದ್ರಗುತ್ತಿಯಲ್ಲ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ ರೀ, ನೀವೇ ಎಷ್ಟೊಂದು ಸತಿ ಬರೆದಿದ್ದೀರಾ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ಮೂಲಭೂತ ಸೌಕರ್ಯ ಏನು ಮಾಡೇ ಇಲ್ಲ ಅಂತೇಳಿ ರಾಘಣ್ಣವ್ರು ಹೋಗಿ ಹೇಳ್ತಾರಲ್ಲ, ಏನಪ್ಪ ಇಷ್ಟು ದಿವಸ ನೀನು ಸಗಣಿ ತಿಂತ ಇದ್ಯಾ, ನಿಮ್ಮ ಎಮ್ ಎಲ್ ಎ ಇದ್ರು, ನೀವೇ ಇದ್ರಿ, ಮುಖ್ಯಮಂತ್ರಿಗಳು ನೀವಿದ್ರಿ, ನಮಗೇನೋ ಪ್ರಶ್ನೆ ಕೇಳ್ತೀರಾ ನೀವು? ನೀವು ಅಧಿಕಾರದಲ್ಲಿದ್ದಾಗ ಏನು ಮಾಡಿದ್ರಿ? ಈಗ ಭಾಷಣ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಎಲ್ಲ ಕಡೆನೂ ರಾಘಣ್ಣ ರಾಘಣ್ಣ ಅಂತಾರಂತೆ. ಯಾಕೆ ರಾಘಣ್ಣ ಎಲ್ಲಿ ಹೋದ್ರು? ಇದಕ್ಕೆ ಉತ್ತರ ಕೊಡಬೇಕು. ಅದಕ್ಕೆ ಇಂಡಸ್ಟ್ರೀಸ್ ಬರಬೇಕು. I have ನನಗೊಂದು ಡ್ರೀಮ್, ನಾನು ಹೇಳಿದ್ದೀನಿ ಎಷ್ಟೊಂದು ಸತಿ. ಯಾಕೆಂದರೆ ಇನ್ನು ಎರಡು ವರ್ಷ ಆದಮೇಲೆ ಗೀತಕ್ಕವ್ರು ಗೆದ್ದೆ ಗೆಲ್ತಾರೆ, ಇಬ್ರು ಇಲ್ಲೇ ಕೂತ್ಕೊಂಡು ಮಾತಾಡ್ಬೇಕಲ್ಲ ನಾನು ನಿಮ್ಮ ಎದುರುಗಡೆ, ಅವಾಗ ಬಿಡ್ತೀರಾ ನೀವು?
ಈ ಸಲ ಚುನಾವಣೆ ಈ ಸಲ ಚುನಾವಣೆ ಸರ್, ಎಲ್ಲ ಒಂದ್ ಕಡೆ ನಗರ ಪ್ರದೇಶದ ಮತದಾರರು ಗ್ರಾಮೀಣ ಪ್ರದೇಶ ಯಾಕೆ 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 ಅಂತ ಹೇಳ್ಬಿಡ್ತೀನಿ.
ಅದಕ್ಕೆ ಹಾಂ ಹಾಂ I I don't see. ಹಾಂ
ಈ ಐದು ಗ್ಯಾರಂಟಿ ಯೋಜನೆಗಳು ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ರಿಫ್ಲೆಕ್ಟ್ ಆಗಿರೋದು.
ಹಾಂ
ನಗರ ಪ್ರದೇಶದಲ್ಲಿ ಇರುವಂತವ್ರು ಕೆಲವರು ಹೇಳ್ತಾರೆ ಇಲ್ಲಿ ತುಂಬಾ ಡೆವಲಪ್ಮೆಂಟ್, ಏರ್ಪೋರ್ಟ್ ಇರ್ಬೋದು, ಫ್ಲೈಓವರ್ ಇರ್ಬೋದು, smart city.
no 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 no
ಅಂದ್ರೆ ಎಲ್ಲೋ ಒಂದ್ ಕಡೆ ಆ- ಆ- ಆ ಬೈಫರ್ಕೇಶನ್ ಆಗಿದೆ ಅಂತ ಅನ್ಸುತ್ತಾ ನಿಮ್ಗೆ ಅಂತ ಸರ್?
ನೋಡಿ, ರೋಡಲ್ಲಿ ಯಾವ್ದಾದ್ರು ಓಡಾಡ್ತಾ ಇದ್ದಾರಲ್ಲ, ಆ ಇನ್ಕ್ಲೂಡಿಂಗ್ ಆ ಹೊಳೆ ಇದ್ರದ್ದು ನಮ್ಮ ಹೊಳೆಹೊನ್ನೂರಿಗೆ ಹೋಗೋದು, ಎಲ್ಲರೂ ಸುರಕ್ಷಿತವಾಗಿ ಹುಷಾರಾಗಿ ಓಡಾಡಿದ್ದೀನಿ ನಾನು. ಯಾಕೆಂದ್ರೆ ನೀವು ಸುಮ್ಮನೆ ಓಡಾಡಿ ಬನ್ನಿ, ನಾನು ಇಂಟರ್ವ್ಯೂ ಮಾಡ್ತೀನಿ.
ಅಲ್ಲ, ಆಕ್ಸಿಡೆಂಟ್ ಝೋನ್ ಇದ್ದಂಗಿದೆ ಅದು.
ಅಲ್ಲ, ಒಂದು ನಿಮಿಷ. See, this is development rubbish. ನಾಚಿಕೆ ಆಗಲ್ಲ ಇದನ್ನ ಕಮಿಷನ್ ಹೊಡೆಯೋಕ್ಕೆ ನಲ್ವತ್ತು ಪರ್ಸೆಂಟು ಒಂದು ಏರ್ಪೋರ್ಟ್ ಬೇಕು ಇವರಿಗೆ, ಅದಾನಿ ಅವ್ರಿಗೆ ಮಾರಕ್ಕೆ ಸ್ಟೇಟ್ ಗೌರ್ಮೆಂಟು. ಅದನ್ನೇ ನಾನು ಹೇಳಿ ಕಂಪ್ಲೀಟ್ ಮಾಡೋಷ್ಟಿಗೆ ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋದ್ರಲ್ಲಿ ಏರ್ಪೋ ಏರ್ಪೋರ್ಟ್ ಮೇಲೆ ಕಮಲದ ಹೂವು ಹಾಕ್ಯಾರ. ಏನು ಕಮಲದ ಹೂವು ಹಾಕಿದ ತಕ್ಷಣ ಓಟ್ ಬರುತ್ತೆ ಅಂತ ಹೇಳಿದ್ರ ರೀ? ನಮ್ಮ ಬಡವರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋದು, ಅದನ್ನ ಏನಾದ್ರು ಇನ್ನೊಂದು ಸ್ವಲ್ಪ ದಿವಸ ಆಗಿದ್ರೆ ಇಷ್ಟೊತ್ತಿಗೆ ಅದಾನಿಗೋ ಅಂಬಾನಿಗೋ ಕೊಟ್ಟು ಈ ಗಿರಾಕಿಗಳು ಹಾಗೆ ಹೋಗಿ ಕುತ್ಕೊಂಡು ಕಮಿಷನ್ ತಗೊಂಬಿಡೋರು. ಬಿಡೋದಿಲ್ಲ. ನಮ್ಮ ರಾಜ್ಯದ ಆಸ್ತಿ, ನಮ್ಮ ಜನರ ಬೆವರ ಆಸ್ತಿ ಅದು, ನಾವು ಬಿಡೋದಿಲ್ಲ. ನಾವು ಕಮಿಂಗ್ ಬ್ಯಾಕ್ ಟು ನಿಮಗೆ ಸಿಟಿಯಲ್ಲಿ ಅಲ್ಲಿಗೆ ಅಂತೇಳಿ. ನೋ, ಸಿಟಿಯಲ್ಲಿ ಸ್ಮಾರ್ಟ್ ಸಿಟಿ ಎಷ್ಟು ಸತಿ ಬರ್ದಿ ಬೈ ಬೈದಿದ್ದೀರಾ ನೀವು? ಹೆಂಗೆ ಉಗಿತಾ ಇದ್ದಾರೆ ಗೊತ್ತಾ? ಹೋಗಿ ಕೇಳಿ ಓಟು. ಮಳೆ ಬಂದ್ರೆ ಏನ್ರಿ ಆಗುತ್ತೆ? ನಿಮ್ಮ ಮನೆ ಒಳಗೆ ಬರ್ತಾ ಇರೋದು ಗೊತ್ತಾಗ್ತಾ ಇಲ್ಲ, ಕೊಳಕ್ ನೀರು ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಸ್ಮಾರ್ಟ್ ಸಿಟಿಯಲ್ಲಿ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಗೀತಕ್ಕಂಗೆ ಇನ್ನೂ ಅದು ಡೀಟೇಲ್ಸ್ ನಾನು ಹೇಳಿಲ್ಲ, ಯಾಕೆಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ದು, ನಾನು ಅಷ್ಟು ಈಸಿಯಾಗಿ ಬಿಡಲ್ಲ. ಸ್ಮಾರ್ಟ್ ಸಿಟಿ ನಾವು ಸೆಂಟ್ರಲಿಂದ ತಂದಿದ್ದೀವಿ ಅಪ್ಪ, ಐವತ್ತು ಪರ್ಸೆಂಟ್ ನಾವು ಕೊಡೋದಯ್ಯ, ಸ್ಟೇಟ್ ಫಿಫ್ಟಿ ಪರ್ಸೆಂಟು ಎಲ್ಲದೂ ಹಾಗೆ ಸಾವಿರ ನಂದೇ ಅಂದ್ಬಿಟ್ರು ಹಂಗೆ ಬಕ್ಕಣದಾಗ ಹೊಕ್ಕೊಂಡು ಹೋಗ್ಬಿಟ್ರೆ ಅವ್ರು ಐನೂರಲ್ಲಿ ನಲ್ವತ್ತು ಪರ್ಸೆಂಟ್ ತಿನ್ನೋದಿರಲಿ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಬಡವರ ಸುರಿಸಿರ್ತಕ್ಕಂಥ ಬೆವ್ರ ಮೇಲೆ ನಲ್ವತ್ತು ಪರ್ಸೆಂಟ್ ತಿಂದಾರಲ್ಲ, ಅದಕ್ಕೆ ಅದಕ್ಕೆ ಅವರಿಗೆ mission one forty one fifty ಹೋಗಿ ಈಗ ಬಂದು ಕುತ್ಕೊಂಡಿರೋದು. ಅದಕ್ಕೆ ನಾ ಹೇಳೋದು, ಸಿ ಡೆವಲಪ್ಮೆಂಟ್. ಒಂದು ನಿಮಿಷ, let me finish. ಇವತ್ತು ಬೆಳಗ್ಗೆ ನಾನು ವಿನೋದ್ ನಗರದಲ್ಲಿ ಸ್ವಾಭಾವಿಕವಾಗಿ ಅಲ್ಲಿ ಡಬಲ್ ಡಿಜಿಟಲ್ಲಿ ನಾವು ಮುಂಚೆ ತೊಗೊಂಡಿದ್ವಿ. ಆಮೇಲೆ ಮೊನ್ನೆ ಯೋಗೇಶ್ ಅವರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಅಲ್ಲಿ ನಾನು ಪರ್ಸ್ನಲ್ ಆಗಿ ನಮ್ಮ ಮುಖಂಡರಿಗೆ, ನಮ್ಮೆಲ್ಲರೂ ಹುಡುಗರು ಈಗ I think ಇಲ್ಲೆಲ್ಲ ಬಂದಿರಬೇಕು ಅವ್ರು, ಬನ್ನಿ ಅಂದೆ ನಾನು. ಅವರೆಲ್ಲ ಹೋಗಿ ಮಾತಾಡಿದಾಗ ಅವ್ರು ಹೇಳಿದ್ದಾರೆ, ಇಲ್ಲ ನಾವು ಸ್ವಾಭಾವಿಕವಾಗಿ ಮುಂಚೆ ಎಲ್ಲ ಬಿ ಜೆ ಪಿಗೆ ಹಾಕ್ತಾ ಇದ್ವಿ, ಇವತ್ತು ನಮಗೆಲ್ಲರಿಗೂ ಅಲ್ಲಿ ಟೂ ತೌಸಂಡ್ ಬರ್ತಾ ಇಲ್ಲ, ಯಾಕೆಂದರೆ ಅಫಿಷಿಯಲ್ಸ್ ಎಲ್ಲ ಇದ್ದಾರೆ. See, that's what I am trying to tell. ನೀವು ಯಾವಾಗಲೂ ಅಷ್ಟೇ ಅಫಿಷಿಯಲ್ಸ್ಗೆ ಏನು ಮಾತಾಡ್ಬೋದು, ನಮ್ಮ ಹುಡುಗರು ಎಷ್ಟು ಬುದ್ಧಿವಂತರು, ಸಿಕ್ಸ್ತ್ ಪೇ ಸೆವೆಂತ್ ಪೇದ ಬಗ್ಗೆ ಮಾತಾಡಿ ಬಂದಿದ್ದಾರೆ. ನಾವು ಗೊತ್ತು ರೀ, ಅವ್ರಿಗೆ ಎಲ್ಲಿ ಮಾತಾಡ್ಬೇಕು ಏನು ಅಂತ ನಮಗೆ ಗೊತ್ತು. ನಮ್ಮ ಹುಡುಗರು ರೆಡಿ ಇದ್ದಾರೆ, ನಮ್ಮ ವರ್ಕರ್ಸ್ ರೆಡಿ ಇದ್ದಾರೆ, ಹಿರಿಯರು ರೆಡಿ ಇದ್ದಾರೆ. ಪ್ಲಸ್ ಹೇಳ್ತಾರೆ ಕರೆಂಟ್ ಫ್ರೀ ಬರ್ತಾ ಇದೆ. ನಾವು ಮುಂಚೆ ಬಿ ಜೆ ಪಿಗೆ ಹಾಕಿದವರು, ನಾವಿವಾಗ ಕಾಂಗ್ರೆಸ್ಸಿಗೆ ನಿಜವಾಗ್ಲೂ ಹಾಕ್ತೀವಿ, ಯಾಕಂದರೆ ಅವ್ರು ಋಣದಲ್ಲಿದ್ದೀವಿ. ನೀವು ಮೀಟ್ರ್ ಕಟ್ ಮಾಡ್ತಾ ಇದ್ರಿ ಕರೆಂಟ್ದು, ಮೂವತ್ತೆರಡು ವರ್ಷದಿಂದ. ರಾಘವೇಂದ್ರ ಹೇಳ್ತಾರೆ yadiyurappa ಕೊಟ್ಟರು ಫ್ರೀ ಕರೆಂಟ್ ಅಂತ ಹೇಳಿ. ಯಾರಾದರೂ ಹೊರಗಡೆ ಅದನ್ನ ಹೇಳಿದ್ರೆ ರೈತರಿಗೆ ತಿರುಗಿಸಿ ರಪ್ಪ ಅಂತ ಹೊಡೆದೇ ಬಿಡ್ತಾರೆ ಅವರು. ಯಾಕೆಂದರೆ ಕೊಟ್ಟಿರೋದು ಬಂಗಾರಪ್ಪ ಅವರು. ಒಂದೊಂದು ಅಗಳು ಅನ್ನದಲ್ಲೂ ಕೂಡ ಮೂವತ್ತೆರಡು ವರ್ಷದಿಂದ ಬಂಗಾರಪ್ಪ ಅವರ ಹೆಸರಿದೆ. ಆ ಋಣ ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವ್ರ ಮೇಲೆ ತೀರಿಸ್ತಾರೆ.
ಸರ್, ಸ್ಮಾರ್ಟ್ ಸಿಟಿದು ಕಂಪ್ಲೇಂಟು.
ಅಲ್ಲ, ಒಂದು ನಿಮಿಷ, ಅವರೇನು ಅಲ್ಲ, ಅವ್ರ
ಸ್ಮಾರ್ಟ್ ಸ್ಮಾರ್ಟ್ ಸಿಟಿದು ತನಿಖೆ ಸ್ಮಾರ್ಟ್ ಸಿಟಿದು ತನಿಖೆ ಮಾಡ್ತೀನಿ ಅಂತ ಹೇಳಿ ಅದು ಎಲ್ಲಿವರೆಗೆ ಬಂದಿದೆ ಅಂತ
ಹಂಡ್ರೆಡ್ ಪರ್ಸೆಂಟ್ ನಾನು ಅಲ್ಲ, ಒಂದು ನಿಮಿಷ, no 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 C M C M ಅವ್ರು ಆಗಲೇ ಲೆಟರ್ ಬರೆದು ಪ್ರೋಸೆಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. You have to give ನಂದು ಟೆನ್.
ಅಲ್ಲ, ಯಾಕಂದ್ರೆ ಹೆಚ್ಚು ಕಡಿಮೆ ಮೂರ್ ನಾಲ್ಕು ವರ್ಷದ ಮೇಲೆ ಆಗೋಗ್ಬಿಡ್ತು.
ಒಂದು ನಿಮಿಷ, ಒಂದು ನಿಮಿಷ ರೀ. ಅವ್ರು ಎಷ್ಟು ವರ್ಷದಿಂದ ಸ್ಮಾರ್ಟ್ ಸಿಟಿನ ಕಮಿಷನ್ ಹೊಡ್ಕೊಂಡು ಹಾಳು ಮಾಡಿರೋದು? ನನಗೆ ಅಧಿಕಾರ ಬಂದು ಒಂಬತ್ತು ಹತ್ತು ತಿಂಗಳು ನಿಮ್ಮ ಎದುರುಗಡೆ ದಿನ ಬಂದ್ ಮಾಡಿ.
ಮೀಡಿಯಾ ಎಷ್ಟು ಹೇಳಿದ್ರು ಅದು ಗಮನಿಸ್ಲೇ ಇಲ್ಲ ಸರ್.
ಅವಾಗ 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 ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳ ಲೆಟರ್ ಬರೆದು ಮಾನ್ಯ ಮುಖ್ಯಮಂತ್ರಿಗಳು ಆಗಲೇ ಅಫಿಷಿಯಲಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಈಗ ಏರ್ಪೋರ್ಟ್ದು ನಾನೇ ಹೇಳಿದ್ದಲ್ಲ, ಸುಮ್ಮ ಕುತ್ಕೋದಾಗಿತ್ತು. ಆದರೆ ಏರ್ಪೋರ್ಟ್ ಕಾಸ್ಟ್ಲಿ ಇದೆ, ನಾನು ಬಿಡೋದಿಲ್ಲ, ನಾನು ಹೇಳ್ತಾ ಇದ್ದೀನಲ್ಲ. ಗೋ ಗೋಪಾಲ್ ಕೃಷ್ಣ ಅವ್ರದ್ದು ಅವ್ರದ್ದು ಒಂದಿದೆ, ಒಂದು ಗಾರ್ ಅಲ್ಲ ಗಾರ್ಮೆಂಟ್ದು.
ಗಾರ್ಮೆಂಟ್ಸ್.
ಹಾಂ, ಅವರು ಅಷ್ಟು ಈಸಿಯಾಗಿ ಬಿಡಲ್ಲ ಅವರು. Because when something wrong has happened, ಬಡವರಿಗೆ ಜಮೀನು ಕೊಡೋದಕ್ಕೆ ಒದ್ದಾಡ್ತಾರೆ ಇವರು. ಹೋಗಿ ಇಂಡಸ್ಟ್ರಿಯಲಿಸ್ಟಿಗೆ ಪುಕ್ಷಟೆ ಹೋಗಿ ಕೊಟ್ಟಿದ್ದಾರಲ್ಲ ಒಂದು ಫ್ರೀಯಾಗಿ ಅಂತ ಹೇಳಿ, ಇದು ನ್ಯಾಯ ನಡ್ರಿ ಹೇಳೋಣ, ಹೇಳಿ ನೋಡೋಣ. ಅದಕ್ಕೆ ಸ್ಮಾರ್ಟ್ ಸಿಟಿ ಟ್ರಸ್ಟ್ ಮೀ, ನಾನು ಉಸ್ತುವಾರಿ ಸಚಿವ, ನನಗೆ ಗೊತ್ತಿದೆ, ಅದೆಲ್ಲ ಪ್ರೋಸೆಸ್ ಇರ್ತದೆ. ಆ ಪ್ರೋಸೆಸ್ಸಲ್ಲಿ ಗ್ಯಾರಂಟಿ ನಾವು ಮಾಡ್ತೀವಿ. ಈಗ ಕೇಸ್ಗಳ ಬಗ್ಗೆ ನಾನು ಹೇಳಿದೆ, ರಾಗಿಗುಡ್ಡ ಕೇಸಲ್ಲೂ ಹಿಂದೂ ಮೇಲೂ ಕೇಸ್ ಕೇಸ್ ಇರುತ್ತೆ, ಮುಸ್ಲಿಂ ಮೇಲೂ ಕೇಸ್ ಇರುತ್ತೆ. ಸಮಾಧಾನ ಆದಮೇಲೆ ಅದನ್ನು ತಗೋಬೇಕಾಗತ್ತೆ, ವಾಪಸ್ ತಗೋಬೇಕು. ಎಲ್ಲ ಸರಿ ಆದಮೇಲೆ ಮತ್ತೆ ಕೇಸ್ಗೆ ಓಡಾಡ್ರಿ ಅಂತ ಹೇಳಬೇಕಾ? ಯಾಕೆ ನಮ್ಮ ಬಡವರು ಜನರಿಗೆ ಓಡಾಡ? ಆಯಿತು, ಆಗಬಾರ್ದಾಗಿತ್ತು, ತಪ್ಪಾಯಿತು, ಒಪ್ಕೊಂಡಿದ್ದಾರೆ, ಆಯಿತು, ಕಾನೂನಿದೆ, ಅದನ್ನ ಎಕ್ಸ್ಕ್ಯೂಸ್ ಮಾಡೋದಕ್ಕೆ ಮಾಡೇ ಮಾಡ್ತೀವಿ ನಾವು. ಅದೇ ರೀತಿ ಸ್ಮಾರ್ಟ್ ಸಿಟಿನ ನಾನು ಕೊಟ್ಟಿದ್ದೀನಿ. And I have my boss. ನನ್ನ ಬಾಸ್ ಯಾರು ಅಂದರೆ ಸಿದ್ದರಾಮಯ್ಯ ಸಾಹೇಬರು. ಕಾನೂನು ಇರ್ತದೆ, ಅದಕ್ಕಿಂತ ಸಿದ್ದರಾಮಯ್ಯ ಅವರು ಏನು ಮಾಡಬೇಕು, ಕಾನೂನು ಮಾತ್ರ ಫಾಲೋ ಮಾಡ್ತಾರೆ. ಮಧು ಹೇಳಿದ ತಕ್ಷಣ ಮಾಡೋದಿಲ್ಲ, ಕಾನೂನಲ್ಲಿ ತಗೊಳ್ಬೇಕಾಗುತ್ತೆ details. Already they have started. ಮುಂಚೆ ಡಿ ಸಿ ಅವರಿಗೆ ಬರೆದಿದ್ರು, ನಿಮಗೆ ಗೊತ್ತು. ಅದನ್ನ ಡಿ ಸಿ ಅವ್ರಿಗೆ ಬರೆದ ತಕ್ಷಣ ಡಿ ಸಿ ಅವ್ರು ಚೇಂಜ್ ಆದರು. There are so many reasons which I will not talk. ನಾನು ಅದು ನಿಮ್ಗೆ ಹೇಳೋದಿಲ್ಲ. ನಾನು ಏನು ಮಾಡಬೇಕೋ ಮಾತು ಏನು ಕೊಟ್ಟಿದ್ದೀನೋ ಮಾಡ್ತೀನಿ. ಆಗಲಿಲ್ಲ ಅಂದರೆ ಸೋಲನ್ನು ಒಪ್ಕೊಂಡು ಹಿಂದೆ ಹೋಗ್ತೀನಿ ನಾನು. ಅದು ಅದನ್ನು.